ಜನರನ್ನ ಮೂರ್ಖರನ್ನಾಗಿಸುವವನೇ ಶ್ರೇಷ್ಠ ನಾಯಕ, ಹೀಗೆ ಹೇಳಿದ್ದು ನಿತಿನ್ ಗಡ್ಕರಿ ಅವರು. ಅತ್ಯುತ್ತಮ ನಾಯಕ ಅಂದ್ರೆ ಜನರನ್ನ ಮರುಳು ಮಾಡೋರು. ನಿತಿನ್ ಗಡ್ಕರಿ ಅವರು ಈ ರೀತಿ ಯಾಕೆ ಹೇಳಿದ್ರು? ಇದ್ರ ಹಿಂದಿರೋ ಕಾರಣ ಏನು? ನಮಸ್ಕಾರ. ತಮ್ಮ ನೇರ ಮತ್ತು ಅಸಾಂಪ್ರದಾಯಿಕ ಹೇಳಿಕೆಗಳಿಂದ ಆಗಾಗ ಹೆಚ್ಚು ಸುದ್ದಿಯಲ್ಲಿರೋ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವ ನಿತಿನ್ ಗಡ್ಕರಿ ಅವರು ಇದೀಗ ಮತ್ತೆ ತಮ್ಮ ಹೇಳಿಕೆಯಿಂದ ಸುದ್ದಿಯಲ್ಲಿದ್ದಾರೆ. ಹೌದು, ಗಡ್ಕರಿ ಅವರು ನಾಯಕರ ಬಗ್ಗೆ ನೀಡಿರೋ ಹೇಳಿಕೆ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಹಾಗೇನೆ ನಿತಿನ್ ಗಡ್ಕರಿ ಅವರು ಹೇಳಿರೋ ಮಾತು ಯಾರಿಗೆ ಅನ್ನೋ ಪ್ರಶ್ನೆಯನ್ನು ಸಹ ಹುಟ್ಟಾಕಿದೆ. ಕೆಲವೊಮ್ಮೆ ಇದ್ದ ಹಾಗೇನೆ ಸತ್ಯವನ್ನ ನುಡಿಯೋ ನಿತಿನ್ ಗಡ್ಕರಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಅಖಿಲ ಭಾರತೀಯ ಮಹಾನುಭಾವ ಪರಿಷತ್ನಲ್ಲಿ ಮಾತನಾಡಿ ಜನರನ್ನ ಮೂರ್ಖರನ್ನಾಗಿಸುವವನೇ ಶ್ರೇಷ್ಠ ನಾಯಕ ಅಂತ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ. ಈ ಹೇಳಿಕೆ ರಾಜಕೀಯ ಚರ್ಚೆಗೂ ಕೂಡ ಕಾರಣ ಆಗಿದೆ. ಮುಂದುವರೆದು ಮಾತನಾಡಿರೋ ಅವರು, ಹೇಳೋದು ಸುಲಭ, ಮಾಡೋದು ಕಷ್ಟ. ನಾನು ಅಧಿಕಾರಿ ಅಲ್ಲ, ಆದ್ರೆ ನಾನು ಅದನ್ನ ಅನುಭವಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಕೆಲಸ ಮಾಡೋ ಪ್ರದೇಶದಲ್ಲಿ ಮನಸ್ಫೂರ್ತಿಯಾಗಿ ಸತ್ಯವನ್ನ ಮಾತನಾಡೋದನ್ನ ನಿಷೇಧ ಮಾಡಲಾಗಿದೆ ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೌಸ್ ನವಸೆ ಗವ್ಸೆ ಅನ್ನೋ ಜನಪ್ರಿಯ ಮರಾಠಿ ನುಡಿಗಟ್ಟನ್ನ ವಿವರಿಸ್ತಾ ನಾಯಕರು ತಾವು ಸೃಷ್ಟಿಸಬಹುದಾದ ಗ್ರಹಿಕೆಯನ್ನ ಅವಲಂಬಿಸಿರ್ತಾರೆ. ಜನರನ್ನ ಅತ್ಯುತ್ತಮವಾಗಿ ಮರಳು ಮಾಡಬಲ್ಲವನು ಅತ್ಯುತ್ತಮ ನಾಯಕನಾಗಬಹುದು. ಒಂದು ವಿಷಯ ನಿಜ, ಶ್ರೀಮದ್ ಭಗವದ್ಗೀತೆಯಲ್ಲಿ ಸತ್ಯ ಕೊನೆಯಲ್ಲಿ ಗೆಲ್ಲುತ್ತೆ ಅಂತ ಶ್ರೀಕೃಷ್ಣ ಬರೆದಿದ್ದಾನೆ ಅಂತ ಹೇಳಿದ್ದಾರೆ. ಏನನ್ನಾದರೂ ಸಾಧನೆ ಮಾಡೋದಕ್ಕೆ ಒಂದು ಶಾರ್ಟ್ ಕಟ್ ಇದೆ. ಒಬ್ಬ ವ್ಯಕ್ತಿ ಶಾರ್ಟ್ ಕಟ್ಗಳ ಮೂಲಕ ವೇಗವಾಗಿ ತಲುಪ್ತಾನೆ. ನಿಯಮಗಳನ್ನ ಮುರಿದು ರಸ್ತೆಯನ್ನ ದಾಟೋದಕ್ಕೆ ನೀವು ಬಯಸಿದ್ರೆ ಕೆಂಪು ಸಿಗ್ನಲ್ ಇರಬಹುದು ಅಥವಾ ನೀವು ಅದನ್ನ ದಾಟಬಹುದು. ಆದ್ರೆ ಒಬ್ಬ ತತ್ವಜ್ಞಾನಿ ಶಾರ್ಟ್ಕಟ್ಗಳು ನಿಮ್ಮನ್ನ ಶಾರ್ಟ್ಕಟ್ಗಳಿಗೆ ಒಳಪಡಿಸುತ್ತೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಪ್ರಾಮಾಣಿಕತೆ, ವಿಶ್ವಾಸಾರ್ಹತೆ, ಸಮರ್ಪಣೆ, ಸತ್ಯದಂತಹ ಮೌಲ್ಯಗಳನ್ನ ನೀಡಿದೀವಿ. ಸಮಾಜದಲ್ಲಿ ಇವೆಲ್ಲವೂ ಕೂಡ ಮಹತ್ವದಾಗಿದೆ ಅಂತ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ. ಮುಂದುವರೆದು ಶಾರ್ಟ್ಕಟ್ಗಳು ತ್ವರಿತ ಫಲಿತಾಂಶಗಳನ್ನ ನೀಡಬಹುದು, ಆದ್ರೆ ಅಂತಿಮವಾಗಿ ದೀರ್ಘಕಾಲೀನ ವಿಶ್ವಾಸಾರ್ಹತೆಯನ್ನ ಹಾಳು ಮಾಡಬಹುದು. ಭಗವಾನ್ ಕೃಷ್ಣ ಭಗವದ್ಗೀತೆಯಲ್ಲಿ ಬರೆದಂತೆ ಶಾಶ್ವತ ಯಶಸ್ಸು ಸತ್ಯಕ್ಕೆ ಸೇರಿದೆ, ಕೊನೆಯಲ್ಲಿ ಸತ್ಯ ಯಾವಾಗ್ಲೂ ಕೂಡ ಗೆಲ್ಲುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, BJP ಯಲ್ಲಿ ನಿತಿನ್ ಗಡ್ಕರಿ ಅವರು ಮುಕ್ತವಾಗಿ ಮಾತನಾಡೋದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಏನ್ ಹೇಳ್ಬೇಕೋ ಅದನ್ನ ಸಾರ್ವಜನಿಕವಾಗಿ ನೇರವಾಗಿ ಹೇಳ್ತಾರೆ. ಸದ್ಯ ಗಡ್ಕರಿ ಅವರು ನೀಡಿದ ಹೇಳಿಕೆ ತನ್ನ ನಿಷ್ಠುರತೆಯಿಂದಾಗಿ ಗಮನವನ್ನ ಸೆಳೆದಿದೆ. ಇನ್ನು ಮಹಾರಾಷ್ಟ್ರದ ನಾಗ್ಪುರದವರಾಗಿರೋ ನಿತಿನ್ ಗಡ್ಕರಿ ಅವರು RSS ಕೇಂದ್ರ ಕಚೇರಿ ಇರೋ ನಾಗ್ಪುರದಲ್ಲೇನೆ ಸಂಘ ಪರಿವಾರದ ನೆರಳಿನಲ್ಲೇ ರಾಜಕಾರಣವನ್ನ ಮಾಡ್ತಾ ಬೆಳೆದವರು. ಒಂದು ಕಾಲದಲ್ಲಿ ಪಕ್ಷದ ಪೋಸ್ಟರ್ ಅನ್ನ ಅಂಟಿಸ್ತಾ ಇದ್ದ ಗಡ್ಕರಿ ಅವರ ಬ್ರಾಹ್ಮಣ ಜಾತಿ ಮತ್ತು ನಾಗಪುರದ ನಂಟಿನಿಂದಾನೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷದ ಸ್ಥಾನದವರೆಗೆ ಬೆಳೆದ್ರು. ಇದೀಗ ಮೋದಿಯ ಅಧಿಕಾರಾವಧಿಯ ನಂತರ ನಿತಿನ್ ಗಡ್ಕರಿ ಅವರೇ PM ರೇಸ್ನಲ್ಲಿದ್ದಾರೆ.
ಮೋದಿ ಅವರು 75 ವರ್ಷದ ಬಳಿಕ ನಿವೃತ್ತಿ ಏನಾದರೂ ಹೊಂದಿದ್ರೆ ಗಡ್ಕರಿ ಅವರೇ PM ರೇಸ್ನಲ್ಲಿ ಇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮೋದಿಯನ್ನ ಪದಚ್ಯುತಿಗೊಳಿಸಿ ನಿತಿನ್ ಗಡ್ಕರಿಯನ್ನ ಪ್ರಧಾನಿ ಮಾಡೋದಕ್ಕೆ RSS ಚಿಂತನೆಯನ್ನ ನಡೆಸಿದೆ ಅನ್ನೋ ಮಾತುಗಳು ಈ ಹಿಂದೆ ಹಲವಾರು ಬಾರಿ ಕೇಳಿಬಂದಿದ್ವು. ಇದೀಗ ಗಡ್ಕರಿ ನಾಯಕನ ಪಾತ್ರದ ಬಗ್ಗೆ ಇಷ್ಟೊಂದು ರಾಜಾರೋಷವಾಗಿ ಹೇಳಿಕೆಯನ್ನ ನೀಡಿರೋದು ತಮ್ಮ ಸ್ವಪಕ್ಷದ ನಾಯಕನ ಬಗ್ಗೆನೇ ಗಡ್ಕರಿ ಅವರು ಹೀಗೆಲ್ಲ ಹೇಳಿರಬಹುದು ಅನ್ನೋದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.